ಹೇಳು, ನೀ ಎಂದೆಯಂತೆ ಈ ಜಗತ್ತನ್ನು ನೀನೇ ಸೃಷ್ಟಿಸಿದೆಯೆಂದು, ಹೌದೇನು?
ನಾನೇ ಈ ಜಗದ ಹುಟ್ಟು ಸಾವು ಬದುಕುಗಳಿಗೆ ಕಾರಣ. ಈ ಜಗ ನನ್ನದೇ ಸೃಷ್ಟಿ ಕೃಷ್ಣೆ.
ನನ್ನ ಸೃಷ್ಟಿಯು?
ನಿನ್ನ ಸೃಷ್ಟಿ.
ಇಷ್ಟು ನೋವು, ಇಷ್ಟು ವೇದನೆ, ಈ ಪರಿಯ ಸಂಕಟ, ಇದು ನಿನ್ನದೇ ಸೃಷ್ಟಿಯೇನು?
ಇಲ್ಲ. ರೇಷ್ಮೆ ಹುಳು ತನ್ನ ಸುತ್ತ ತಾನೇ ಕೋಟೆ ಕಟ್ಟಿಕೊಂಡು ಉಸಿರುಗಟ್ಟಿ ಸಾಯುವಂತೆ ನೀವೇ ಕಟ್ಟಿಕೊಂಡ ಸಂಕಟದ ಜಾಲದೊಳಗೆ ನೀವೇ ಸಿಕ್ಕಿ ಒದ್ದಾಡುವಿರಿ. ಇದಕ್ಕೆ ನಾನು ಹೊಣೆಯಲ್ಲ ದ್ರೌಪದಿ.
ಎಲ್ಲವೂ ನಿನ್ನದೇ ಸೃಷ್ಟಿ ಎಂದಾದ ಮೇಲೆ ನನ್ನ ದುಃಖ ಸಂಕಟಗಳಿಗೆ ನೀನು ಕಾರಣನಲ್ಲ ಹೇಗೆ?
ಬದುಕಿನಲ್ಲಿ ಯಾವಾಗಲೂ ಮೂರು ಆಯ್ಕೆಗಳಿರುತ್ತವೆ ದ್ರೌಪದಿ. ಒಂದು, ಪರಿಸ್ಥಿತಿಗೆ ಸರಿಯಾಗಿ ಪ್ರತಿಕ್ರಿಯಿಸುವುದು. ಎರಡು, ಪರಿಸ್ಥಿತಿಗೆ ತಪ್ಪಾಗಿ ಪ್ರತಿಕ್ರಿಯಿಸುವುದು. ಮೂರು, ಬಂದಂತೆ ಸ್ವೀಕರಿಸಿ ತಟಸ್ಥಳಾಗಿರುವುದು.
ಇದು ಸರಿ, ಇದು ತಪ್ಪು ಎಂದು ನಿರ್ಧರಿಸುವುದಾದರೂ ಹೇಗೆ?
ನಿನ್ನ ಅಂತಸಾಕ್ಷಿಯೇ ನಿನಗೆ ಈ ಉತ್ತರವ ಹೇಳುತ್ತಿರುತ್ತದೆ.
ನಿಜ, ಒಳಗಿನ ದನಿಯೊಂದು ಸದಾ ಕೇಳಿಸುತ್ತಿರುತ್ತದೆ ನಿಜ. ಆದರೂ ಅದನ್ನು ತಡೆಯುವ ಶಕ್ತಿ ಅದಾವುದು?
ಮಾಯೆ.
ಅದು ನಿನ್ನದೇ ಸೃಷ್ಟಿಯೇನು?
ಹೌದು, ಅದು ನನ್ನದೇ ಸೃಷ್ಟಿ.
ನಿನ್ನ ಮಾಯೆಯೊಳು ಏನೇನಿದೆ? ಅದು ಹೇಗೆ ಕೆಲಸ ಮಾಡುತ್ತದೆ?
ಹೆಣ್ಣು, ಹೊನ್ನು, ಮಣ್ಣು ಸ್ಥೂಲದಲ್ಲಿ, ಸೂಕ್ಷ್ಮದಲ್ಲಿ ನಾನು, ನನ್ನದು, ನನ್ನವರು, ಪ್ರತಿಷ್ಠೆ, ಅಹಂಕಾರಗಳಿತ್ಯಾದಿಗಳ ಬಲೆಯಲ್ಲಿ ಬಿದ್ದು ಒದ್ದಾಡುತ್ತಾರೆ ಮನುಷ್ಯ.
ಓಹೋ, ಹಾಗಿದ್ದರೆ ಕೌರವರ ರಕ್ತದಾಹ ನನ್ನೊಳಗಿದ್ದದ್ದು ಅದು ನಿನ್ನ ಮಾಯೆಯಿಂದಲೋ?
ನೀನೊಂದು ನೆಪವಾಗಿದ್ದೆ.
ಅಂದರೆ?
ನಿನ್ನಿಂದ ಕಡುಕ್ಷತ್ರಿಯರ ನಾಶವಾಗಬೇಕಿತ್ತು, ಅದಕ್ಕಾಗಿಯೇ ನಿನ್ನ ಜನನವಾಯಿತು.
ಅಂದರೆ ವಿಧಿಯ ಹಸ್ತದಲ್ಲಿ ನಾನೊಂದು ಗೊಂಬೆ, ಕೈಗೊಂಬೆಯಂತಾದೆನಲ್ಲ. ಆದರೂ ಅದರಿಂದುಂಟಾದ ನೋವಿನ ಪರಂಪರೆ ಮಾತ್ರ ನನ್ನನ್ನು ಹೇಗಷ್ಟು ದಹಿಸಿತು.
ದ್ವೇಷದ ಭಾವನೆಗಳ ನೀನು ಸದಾ ಕಾಪಿಟ್ಟುಕೊಳ್ಳ ಬಯಸಿದ ದ್ರೌಪದಿ. ಪಾತ್ರತೆ ನಿನ್ನಲ್ಲಿತ್ತು, ನೀನೇ ಅದಕ್ಕೆ ಅವಕಾಶ ಕೊಟ್ಟೆ. ಕಾಲಕ್ಕೂ ಅದೇ ಬೇಕಿತ್ತು.
ಕೃಷ್ಣ, ನೀನು ಈ ಜಗವ ಯಾಕೆ ಸೃಷ್ಟಿಸಿದೆ ಕೃಷ್ಣ? ಯಾಕೆ ಯಾಕೆ ಯಾಕೆ?
ಆಟಕ್ಕಾಗಿ.
ಆಟಕ್ಕಾಗಿ? ಎಂತಹ ಆಟ? ಮಕ್ಕಳ, ಹೆತ್ತವರ, ಬಂಧು ಬಾಂಧವರ ಹೆಣ ನೋಡಿ ಅಳುವ ಆಟ, ದ್ವೇಷದೊಳು ಕುದಿ ಕುದಿದು ಒಳ ಒಳಗೆ ನವೆ ನವೆದು ಹೀನವಾಗುವ ಆಟ, ಆಸೆ, ಹಸಿವು, ರೋಗ, ವೃದ್ಧಾಪ್ಯ, ಅಗಲಿಕೆಗಳ ನೋವಿನ ಆಟ. ಕೃಷ್ಣ, ಭೀಕರ ಭೀಕರ ನಿನ್ನೀ ಸೃಷ್ಟಿ ಆಟ.
ಭೀಕರ ಉತ್ಕಟವೇ ಇಲ್ಲದೆ ಸತ್ಯವ ತಿಳಿಯಲಾರದು ದ್ರೌಪದಿ. ಬದುಕುವ ಆಸೆಯೇ ನಿಜದ ಬದುಕನ್ನು ನಮಗೆಟುಕದಂತೆ ಮಾಡಿಬಿಟ್ಟಿದೆ. ನಾವು ಕಟ್ಟಿಕೊಂಡಿದ್ದೆಲ್ಲವೂ ಮುರಿದು ಬಿದ್ದಾಗ ಇರುವುದರ ದರ್ಶನವಾಗುತ್ತದೆ, ಅಥವಾ ಇರುವುದರ ದರ್ಶನವಾದಾಗ ಕಟ್ಟಿಕೊಂಡಿದ್ದೆಲ್ಲವೂ ಮುರಿದು ಬೀಳುತ್ತದೆ. ಸರಿಯಾಗಿ ನೋಡಿಕೊ ದ್ರೌಪದಿ, ಬದುಕಿನ ವ್ಯರ್ಥತೆಯ ದರ್ಶಿಸು. ನೀನು ಕಟ್ಟಿಕೊಂಡಿದ್ದೆಲ್ಲವೂ ಮುರಿದು ಬಿದ್ದಾಕ್ಷಣ ನನ್ನ ಕೂಗಿ ಕೇಳಿಕೊಂಡೆ, ಕೃಷ್ಣ, ಈ ಬದುಕಿನ ನಿಜವಾದ ಉದ್ದೇಶವೇನೂ ಎಂದು. ತಿಳಿಯಿತೆ ದ್ರೌಪದಿ, ಕಟ್ಟಿಕೊಂಡಿದ್ದೆಲ್ಲವೂ ಮುರಿದು ಬಿದ್ದಾಕ್ಷಣ ಇರುವುದರ ದರ್ಶನವಾಗುತ್ತದೆ ಎನ್ನುವುದರ ಅರ್ಥವಿದು. ಇನ್ನು ತಮಾಷೆಯ ಸತ್ಯದಲ್ಲಿ ಹೇಳೋದಾದರೆ, ಮಕ್ಕಳನ್ನು ಕಳೆದುಕೊಂಡ ತೀವ್ರ ವಿಷಾದದ ಗಳಿಗೆಯಲ್ಲಿ ಜನಪದರು ದ್ರೌಪದಿಯೊಳಗಿನ ಚಂಡಿಕಾಳಿಯ ಹೊರತೆಗೆದು ಕಾಣಿಸಿ ಅಶ್ವತ್ಥಾಮನ ಬೀಳಿಸಲಿಲ್ಲವೇ? ಹಾಗೆ ನನ್ನ ಕಣ್ಣೆದುರಿನಲ್ಲೇ ಯಾದವರೆಲ್ಲರೂ ಹೊಡೆದಾಡಿಕೊಂಡು ಸಾಯುತ್ತಿರುವಾಗಲೇ ನನಗೆ ಈ ಕೃಷ್ಣಾವತಾರ ಸಾಕೆನಿಸಿತು. ನೋಡು, ನಾನೇ ಮಾಡಿಟ್ಟ ನೀತಿ ನಿಯಮಗಳನ್ನು ನಾನೇ ಅನುಭವಿಸಿದ ಪರಿ ಇದು.
ಇನ್ನು ನನ್ನಂತವರಿಗೆ ಎಲ್ಲಿಯ ದಾರಿ?
ಯಾವಾಗ ನಾನೆಂಬುದನ್ನು ಮರೆತು ಎರಡೂ ಕೈ ಚೆಲ್ಲಿ ಶರಣಾದೆಯೋ ಆಗಲೇ ಸೀರೆ ಅಕ್ಷಯವಾಗಿತ್ತು. ಕೃಷ್ಣ ಎನ್ನುವುದು ನಿಮಿತ್ತ ಮಾತ್ರ. ನೀನೇ ನಿನ್ನ ಸೀರೆಯನ್ನು ಅಕ್ಷಯವಾಗಿಸಿಕೊಂಡವನು. ಈಗಲೂ ನಿನ್ನನ್ನೇ ನೀ ನಂಬು, ತರ್ಕ ಇಲ್ಲಿ ನಿಲ್ಲುವುದಿಲ್ಲ.
ಕೃಷ್ಣ, ಮೊದಲು ನೀ ನನಗೆ ಪ್ರೇಮಿಯಂತೆ ಕಂಡೆ, ಆಮೇಲೆ ಅಣ್ಣನಾದೆ, ಮತ್ತೆ ದೇವರಂತೆ ಕಂಡೆ. ಈಗ ನನ್ನೊಳಗೆ ದೇವರನ್ನು ಕಾಣಿಸುವ ಗುರುವಾಗಿದ್ದೀಯ. ನೀನೊಬ್ಬ ಅದ್ಭುತ ಪುರುಷ ಕೃಷ್ಣ. ಆದರೂ ಕೃಷ್ಣ, ನನಗೆ ನಿನಗಿಂತಲೂ ನೀನು ಸೃಷ್ಟಿಸಿದ ಈ ಸೃಷ್ಟಿಯ ಮೇಲೆ ಪ್ರೀತಿಯಾಗಿ ಬಿಟ್ಟಿದೆ. ನನಗೆ ನೋವು ಸಾವಿನ ಮನವಿಲ್ಲ, ಮುಕ್ತಿಯ ಒಲವೂ ಇಲ್ಲ. ನನ್ನನ್ನು ನಿನ್ನ ಈ ಸೃಷ್ಟಿಯಲ್ಲಿಯೇ ಶಾಶ್ವತವಾಗಿ ಆನಂದವಾಗಿ ಇರಿಸಬಲ್ಲೆಯೋ?
ಆಗೋ ಅಲ್ಲಿ ನೋಡು, ಈಗಾಗಲೇ ಮಹಾಪ್ರಸ್ಥಾನದ ಹಾದಿಯಲ್ಲಿ ಸತ್ತು ಬಿದ್ದಿದೆ ನೋಡು ನಿನ್ನ ಶರೀರ.
ಹಾಗಿದ್ದರಿದು
ದೇಹವಲ್ಲ.
ಓ, ಈ ಹಾಸು ಬೀಸಿನಲ್ಲಿ ನಮ್ಮದಿದೀ ಬದುಕು, ಇದಕ್ಕೊಂದು ಸ್ವಾಯತ್ತತೆ ಇದೆ ಎಂಬ ಭಾವನೆಯೇ ಭ್ರಮೆಯಾಗಿ ಬಿಟ್ಟಿತಲ್ಲ ಕೃಷ್ಣ.
ಇರಲಿ, ನಿನ್ನ ಈ ಸೃಷ್ಟಿಯಲ್ಲಿ ನನ್ನ ನೆನಪಾದರೂ ಶಾಶ್ವತವಾಗಿ ಉಳಿಸುವ ವರವಿದೆಯೋ?
ನೀನು ಮಹಾಭಾರತ ಕಾವ್ಯದ ಮಹಾಪ್ರತಿಮ ಪಾತ್ರ, ನಿನಗೆ ಸಾವಿಲ್ಲ. ಎಲ್ಲ ಹೆಂಗಳೆಯ ಎದೆಯೊಳಗೂ ಬೆಂಕಿಯ ಕಿಡಿಯಾಗಿ ಉರಿಯುತ್ತಲೇ ಇರುತ್ತಿ ದ್ರೌಪದಿ. ನೀನೊಂದು ಕ್ರಾಂತಿ ಸತ್ವದ ಅಗ್ನಿ.
ಆಹಾ, ಸಾರ್ಥಕವಾಯಿತು. ಹೇಳು, ಎಲ್ಲ ಹೆಂಗಳೆಯರ ಎದೆಯಲ್ಲೂ ಕುಳಿತು ಯಾವ ನುಡಿಯ ಗುನುಗುಣಿಸಲಿ? ಭಗವದ್ಗೀತೆಯ ಕರ್ತೃ ನೀನು. ಈ ಜಗದ ಅತ್ಯಂತ ಶ್ರೇಷ್ಠ ನುಡಿಯದಾವುದು? ಆ ನುಡಿಯೇ ಎಲ್ಲ ಹೆಂಗಳೆಯರ ಎದೆಯಲ್ಲೂ ಕುಳಿತು ನಾನು ಗುನುಗುಣಿಸುವೆ. ಅದೇ ನಾಟಕಕ್ಕೆ ನಾಂದಿ ಪದವಾಗಲಿ. ಹೇಳು.
ಯಾವ ಕಾಲಕ್ಕೂ ಯಾವ ಸಂದರ್ಭಕ್ಕೂ ನನಗಿಷ್ಟದ ನುಡಿಪದ ಒಂದೇ, ಅದೇ ಲೋಕಾಹ ಸಮಸ್ತಾಹ ಸುಖಿನೋ ಭವಂತು, ಲೋಕಾಹ ಸಮಸ್ತಾಹ ಸುಖಿನೋ ಭವಂತು. ಭಾಗವತರೇ, ಕೃಷ್ಣ, ನಾಂದಿ ಹಾಡಿರಿ ಈ ಪದವ.